RCB for a reason, RR out of season.
ಅಷ್ಟೇ ಅಂತೀರಾ?
RCB.
ಹೇಳಿ, ಹೇಳಿ.
Absolutely cinema sir. ಯಾವಾಗ ಭುವನೇಶ್ವರ್ ಕುಮಾರ್ 22 ರನ್ ಒಂದ್ ಓವರ್ ತಿಂದ, ಆವಾಗ ನಾನು ಸೋಲ್ತಾರೆ ನೋಡಿದೆ. ಆದ್ರೆ ಜೋಶ್ ಹೇಜಲ್ವುಡ್ ಸೂಪರ್ ಆಗಿ bowling sir. Run out super. ಆ ಜಿತೇಶ್ ಶರ್ಮಾ ತಗೊಂಡಲ್ಲ ಇದು DRS ಅದು ಅಂದ್ರೆ ಸರ್, ಅಬ್ಸಲ್ಯೂಟ್ಲಿ ಸಿನಿಮಾ ತರ ಇತ್ತು ಮ್ಯಾಚ್ ಇವತ್ತು.
Thank you.
RCB for reason.
Thank you ma'am. ಹೇಳಿ, ಲಾಸ್ಟ್ ಟೈಮ್ ಬಂದಿದ್ರಿ, ಸೋತೋಗಿದ್ರು, ಇವತ್ತು ಗೆದ್ದಿದ್ದಾರೆ, ಎಷ್ಟು ಖುಷಿ ಆಗ್ತಿದೆ?
ತುಂಬಾ ಖುಷಿ ಆಗ್ತಿದೆ. ನನ್ನ ವಾಯ್ಸ್ ಆಲ್ರೆಡಿ ಹೋಗ್ಬಿಟ್ಟಿದೆ. ಲಾಸ್ಟ್ ತನಕನು ನಮಗೆ ತುಂಬಾನೇ ಟೆನ್ಷನ್ ಆಗಿತ್ತು. ಲಾಸ್ಟ್ ಒನ್ ಓವರ್ ಅಲ್ಲಿ ಟ್ವಿಸ್ಟ್ ಆಗಿತ್ತು. ಇವತ್ತಂತೂ ಥ್ರಿಲ್ಲಿಂಗ್ ಆಗಿತ್ತು ಮ್ಯಾಚ್. ಸಾರ್ಥಕವಾಯ್ತು ಇವತ್ತು ಬಂದಿದ್ದಕ್ಕೆ. I love you RCB. ತುಂಬಾ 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 ಖುಷಿ ಆಯ್ತು ಇವತ್ತು. ಬ್ಯಾಟಿಂಗ್ ಅಂತೂ ಚಿಂದಿ ಆಗಿತ್ತು ನಮ್ಮವ್ರದ್ದು. ತುಂಬಾ ಖುಷಿ ಆಯ್ತು. Thank you.
Thank you ma'am. Sir, ಹೇಳಿ.
ಫಸ್ಟ್ ಹೋಮ್ ವಿನ್ ನಮ್ದು. ಫೈನಲಿ ನಾವು RCB ಅವರು ಬೆಂಗಳೂರಲ್ಲಿ ಗೆದ್ವಿ, ತುಂಬಾ ಖುಷಿ ಆಯ್ತು. ಹೇಜಲ್ವುಡ್ ಅವರು 19ನೇ over spell, over of the tournament ಅದು ಆಕ್ಚುಲಿ. ಮತ್ತೆ ಕೃಣಾಲ್ ಪಾಂಡ್ಯ ಅವ್ರದ್ದು ಮ್ಯಾಜಿಕಲ್ ಸ್ಪೆಲ್. ಸೂಪರ್. ಈ ಸಲ ಕಪ್ ನಮ್ದೇ.
ನಮ್ದೇ. ಮ್ಯಾಚಿನ ಬಗ್ಗೆ?
ನೆಕ್ಸ್ಟ್ ಲೆವೆಲ್ ಮ್ಯಾಚ್ ಇತ್ತು. ಲಾಸ್ಟ್ ಮಿನಿಟ್ ತನಕ ನಮ್ಗೆ ಅಂದ್ರೆ ಸೀಟ್ ಅಲ್ಲಿ ಎಡ್ಜ್ ಅಲ್ಲಿ ಕುತ್ಕೊಂಡಾಗೆ ಆಯ್ತು. ಹೇಜಲ್ವುಡ್ ಅಂತೂ hat-trick, super, next level.
ಅಂದ್ರೆ ಅಲ್ಲ, RCB ಅಂದ್ರೆ ಹಾಗೆ ಅದೇ ತರ ಇರುತ್ತೆ.
ಅದೊಂದು ಹೈಪ್ ಇರುತ್ತೆ. ಹೈಪ್ ಅಂತೂ ಇರುತ್ತೆ. Next level hype, next level match, ಪೈಸಾ ವಸೂಲ್. ತುಂಬಾ ಯುನೀಕ್ ಆಗಿತ್ತು ಎಕ್ಸ್ಪೀರಿಯನ್ಸ್, ತುಂಬಾ ಡಿಸ್ಟಿಂಕ್ಟ್ ಆಗಿತ್ತು, ತುಂಬಾನೇ ಚೆನ್ನಾಗಿತ್ತು.
ಅಂದ್ರೆ ಇವತ್ತು ಬೌಲಿಂಗ್ ಮತ್ತೆ ಬ್ಯಾಟಿಂಗ್ ಅಲ್ಲಿ ಫುಲ್ ಮಿಂಚಿದ್ರ ಅಂತೀರಾ RCB?
ತುಂಬಾ ಅಂದ್ರೆ
ಬ್ಯಾಟಿಂಗ್ ಅಲ್ಲಿ ವಿರಾಟ್ ಕೊಹ್ಲಿ. ಜೈ RCB.
ಜೈ RCB.
Okay sir, ಹೇಳಿ ಸರ್, ಹೇಗಿತ್ತು?
ಇವತ್ತಿನ ಮ್ಯಾಚ್ ತುಂಬಾ ಚೆನ್ನಾಗಿತ್ತು. ಲಕ್ಕಿ ಇಲ್ಲಿಂದ ಚಿನ್ನಸ್ವಾಮಿಲಿ RCB luck start ಆಗತ್ತೆ. ಈ ಒಂದು ಗೆಲುವಿಂದ ಲಾಸ್ಟ್ ಕಪ್ ಹೇಳ್ಕೊಂಡ್ ಬರೋವರೆಗೂ ಲಾಲಿಪಾಪ್ ಎಲ್ಲ ಇಲ್ಲಮ್ಮ, ಕಪ್ ಕೊಡ್ತಾ ಇರ್ತೀವಿ, ತಗೊಂತಾ ಇರ್ಬೇಕು.
Thank you, thank you, thank you.
Already ಹೊಡೆದಿದ್ದೀವಿ.
ಚಂದ ಇದೆ.
Hazelwood, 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 Hazelwood.
Lollipop, lollipop.
Ma'am, ಹೇಳಿ, ಹೇಗಿತ್ತು ಮ್ಯಾಚ್ ಇವತ್ತು? ಕೈಸಾ
Amazing, literally super match.
ಅಲ್ಲ, ಇವತ್ತು ಫುಲ್ ಸಿನಿಮಾ.
Hazel God.
Hazel God.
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 Ma'am, ಒಂದ್ ಸೆಕೆಂಡ್ ಮ್ಯಾಮ್, ಹೇಳಿ.
Beautiful match.
Okay.
ಸಖತ್ತಾಗಿತ್ತು, ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಯಾವಾಗ್ಲೂ ನಮ್ಮ RCB.
Thank you. ಇತ್ತು ಮ್ಯಾಚ್ ತುಂಬಾ ಚೆನ್ನಾಗಿತ್ತು ಅಲ್ಲ?
ಸಡನ್ ಟರ್ನ್ ಆಯ್ತು. Very good match.
Okay, ಈ ಸರಿ ಕಪ್ ನಮ್ದೇ ಅಂತೀರಾ ಹೇಗೆ?
ಹಾ, ಈ ಸಲ ಕಪ್ ನಮ್ದೇ.
ನಮ್ದೇ. ಮ್ಯಾಮ್, ಹೇಳಿ. ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ಈ ಸರಿ ಕಪ್
ಈ ಸಲ ಕಪ್ ನಮ್ದೇ. ಕ್ರೇಜಿ ಕ್ರೇಜಿ ಮ್ಯಾಚ್ ಇವತ್ತು.
Thank you.
Congratulations to RCB.
Thank you. Hi, ಏನ್ ನಿಮ್ಮ ಹೆಸರು?
ಆದಿತ್.
ಓಕೆ, ಇವತ್ತು ಮ್ಯಾಚ್ ಹೇಗಿತ್ತು?
ಗುಡ್.
ಗುಡ್. ಈ ಸರಿ ಕಪ್ ನಮ್ದೇನಾ?
<laughs>
<laughs>
ಮುಚ್ಕೊಂಡ್ ಮನೆ ಓಡು.
ಅಲ್ಲ, ಇವತ್ತು ಬೆಂಗಳೂರಲ್ಲಿ ಗೆದ್ದಿದ್ದು ಎಷ್ಟು ಖುಷಿ ಆಯ್ತು ಅಂತ?
ಬೀಜ ಬಾಯಿಗೆ ಬರ್ಸಿ ಗೆದ್ದಿದ್ದಾರೆ ಫಸ್ಟ್ ಟೈಮ್. ರಾಜಸ್ಥಾನ್ ಒಂದ್ thank you, 2 points ಕೊಟ್ಟಿದ್ದಾರೆ.
ಹೌದು.
ಹೇಜಲ್ವುಡ್ ಪರಮಾತ್ಮ ಆತ್ಮ ಆಪತ್ ಬಾಂಧವ.
ಈ ಸರಿ ಕಪ್ ನಮ್ದೇನಾ?
ಕಪ್ ನಮ್ದೆ, ಯಾವಾಗ್ಲೂ ನಮ್ದೆ.
ಓಕೆ, ಮೇ 3 ಅಲ್ಲಿ ಇದೆ ನೆಕ್ಸ್ಟ್, ಏನ್ ಹೇಳ್ತೀರಾ?
ಇಲ್ಲ, ಅದೆಲ್ಲ ಹೇಳಕ್ ಇಷ್ಟ ಇಲ್ಲ. ನಿಮ್ ವಿಡಿಯೋ ಚೆನ್ನೈ ರೀಚ್ ಆದ್ರೆ ಆ ಲಾಲಿಪಾಪ್ ಬಾಯ್ಸ್ ಅಂತ ಯಾರು ಹೇಳ್ತಾ ಇದ್ರಲ್ಲ,
ಓಕೆ.
ಅವ್ರಿಗೆ
ಅವ್ರಿಗೆ ಮ್ಯಾಚ್ ತೋರಿಸಿ.
ಓಕೆ.
ಆ ಮೆರಿನಾಲಲ್ಲಿ ಬೀಚ್, ಈ ಡ್ಯಾನ್ಸ್ ಎಲ್ಲ ನಮ್ಮ ಹತ್ರ ಬೇಡ, ನಮ್ಮ ಹತ್ರ ಲಾಲ್ ಬಾಗ್ ಇದೆ, ಅರೆಸ್ಟ್ ಮಾಡ್ತೀವಿ ಅಂತ ಹೇಳಿ.
Thank you.
ಯಾರ್ ನಮ್ ಬಾಸು? ಹೇಜಲ್ವುಡ್ ಅಷ್ಟೇ.
ಹೌದಾ ಜೋಶ್ ಹೇಜಲ್ವುಡ್.
Thank
RCB cup. ಈ ಸತಿ RCB cup ನಮ್ದೇ.
ಹಾಯ್, ಏನ್ ನಿಮ್ಮ ಹೆಸರು?
ಪೂರ್ವಿ.
ಓಕೆ, ಇವತ್ತು RCB win ಆಯ್ತು, ಎಷ್ಟು ಖುಷಿ ಆಯ್ತು?
ಬಹಳ ಖುಷಿ ಆಯ್ತು.
ಬಹಳ ಖುಷಿ ಆಯ್ತಾ? ಯಾರು ಇಷ್ಟ ನಿಮ್ಗೆ RCB ಅಲ್ಲಿ?
ವಿರಾಟ್ ಕೊಹ್ಲಿ.
ವಿರಾಟ್ ಕೊಹ್ಲಿ ಯಾಕೆ ಇಷ್ಟ ಅವ್ರು ನಿಮ್ಗೆ?
ಅವ್ರು ಬರೀ 6-4 ಹೊಡಿತಾರೆ.
ಬರೀ 6-4 ಹೊಡಿತಾರ ಅಂತನಾ? ಎಷ್ಟು ವರ್ಷ ನಿಮ್ಗೆ?
8.
8 ವರ್ಷನಾ? ಓಕೆ, ಈಗ ಈ ವರ್ಷ RCB cup ಹೊಡಿಯುತ್ತಾ ಹೊಡೆಯಲ್ವಾ?
ಹೊಡೆಯುತ್ತೆ.
ಹೊಡಿಯುತ್ತೆ. ಹೊಡಿಬೇಕಾ?
ಹೊಡಿಬೇಕು.
ಹಾ?
ಹೊಡಿಬೇಕು.
ಹೊಡಿಬೇಕು. Okay.
RCB RCB RCB. ನಂಗೆ RR ಬಹಳ ಹೇಟು.
ಯಾಕೆ?
ನಂಗೆ ಇಷ್ಟ ಇಲ್ಲ RR.
ಯಾಕೆ ಇಷ್ಟ ಆಗಲ್ಲ ಅವರು?
ಅವ್ರು ಬರ್ರೇ ಔಟ್ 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 ಆಗ್ತಾರೆ.
ಓಕೆ, ಅದಕ್ಕೆ ಇವತ್ತು ನಿಮ್ಗೆ RCB ಇಷ್ಟ ಆಯ್ತಾ?
ಹಾ.
ಓಕೆ, ಅಂದ್ರೆ ಈಗ ನೆಕ್ಸ್ಟ್ ಮ್ಯಾಚ್ ಡೆಲ್ಲಿಯಲ್ಲಿ ಇದೆ, ಗೆಲ್ತಾರಾ?
ಹಾ.
ಗೆಲ್ತಾರಾ?
ಕಪ್ ತಗೊಂತಾರೆ.
ಕಪ್ಪು ತಗೊಳ್ತಾರಾ? Thank you.
Bye.
Thank you. ಏನ್ ನಿಮ್ಮ ಹೆಸರು?
ಸಮೃದ್ಧಿ.
ಓಕೆ, ನಿಮ್ಗೆ ಯಾರು ಇಷ್ಟ RCB ಅಲ್ಲಿ?
ವಿರಾಟ್ ಕೊಹ್ಲಿ.
ವಿರಾಟ್ ಕೊಹ್ಲಿ. ಯಾಕೆ ಇಷ್ಟ ವಿರಾಟ್ ಕೊಹ್ಲಿ?
ಅವರು ಭಾಳ ಹೊಡಿತಾರೆ ವಿಕೆಟ್ಸ್.
ಹೌದಾ? ಇವತ್ತು ಗ್ರೌಂಡ್ ಅಲ್ಲಿ ವಿರಾಟ್ ಕೊಹ್ಲಿ ನೋಡಿದ್ರಲ್ವಾ?
ಹಾ.
ಎಷ್ಟು ಖುಷಿ ಆಯ್ತು?
ಬಹಳ.
ಬಹಳ ಖುಷಿ ಆಯ್ತಾ? ಮುಂಚೆ ಟಿವಿಯಲ್ಲಿ ನೋಡ್ತಾ ಇದ್ರ ಅವ್ರನ್ನ?
ಹಾ.
ಟಿವಿಯಲ್ಲಿ ನೋಡಿ ಏನ್ ಅನ್ಕೊಳ್ತಿದ್ರಿ? ಖುಷಿ ಆಗ್ತಿತ್ತಾ ಏನು?
ಖುಷಿ ಆಗ್ತಿತ್ತು.
ಓಕೆ, ಈ ಸರಿ ಕಪ್ ಹೊಡಿತಾರ? ಈ ಸರಿ ಕಪ್ ನಮ್ದೇನಾ?
ಹಾ.
ಏ ಅಮ್ಮಕ್ಕ ಡುಮ್ಮಕ್ಕ ಅಮ್ಮಾಲ್ ಡುಮಾಲ್ ನಮ್ಮ ಯಾರು ಇಲ್ಲ ಇಲ್ಲಿ, ಬೇರೆ ನಮ್ಮ RCBನೇ. ಜಾಸ್ತಿ ಮಾತಾಡ್ಬಾರ್ದು, ಚಿಕ್ಕ ಹುಡುಗ ದೊಡ್ಡ ಹುಡುಗ ಯಾರು ಇಲ್ಲ. ನಮ್ ಬ್ರ್ಯಾಂಡ್ ಬಂದು 18 ಕನ್ನಡದ ಕಂದಾನು ಇರ್ಲಿ, ನಮ್ಮ ಹತ್ರ ಇರೋದು ನಮ್ಮ ಚಂದ, ನಮ್ ಚಂದ ನಮ್ಮ ಅಂದ ಅಷ್ಟೇ.
ಇವತ್ತಿನ ಮ್ಯಾಚಿನ ಬಗ್ಗೆ?
ಸರ್, ಸಖತ್ತಾಗಿತ್ತು ಸರ್ ಮ್ಯಾಚ್ ಅಂತೂ ಎಕ್ಸಲೆಂಟ್. ಇವತ್ತು ಎರಡ್ ತರ ಖುಷಿ ರಾಜ್ಯಕ್ಕೆ. ಒಂದು ಅಣ್ಣವ್ರ ಹುಟ್ಟುಹಬ್ಬ, ಸೊ ಇದೇ ಖುಷಿಲಿ RCB ಅವ್ರು ಗೆದ್ದಿದ್ದಾರೆ. ಸೊ ಒಂಥರ ಕರ್ನಾಟಕಕ್ಕೆ ಒಂಥರ ಖುಷಿ ಸರ್, ಹಬ್ಬದ ವಾತಾವರಣ.
ಅಲ್ಲ, ಈಗ 3 ಮ್ಯಾಚ್ ಸೋತೋಗಿದ್ರು.
ಹಾ ಸರ್.
4ನೇ ಮ್ಯಾಚ್ ಬೆಂಗಳೂರಲ್ಲಿ ಗೆದ್ರು.
ಸರ್,
ನೆಕ್ಸ್ಟ್ ಇದೇ ತರ ಗೆದ್ಕೊಂಡು ಹೋಗ್ತಾರ ಅಂತೀರಾ ಹೇಗೆ?
ಹೌದು ಸರ್, ಖಂಡಿತ ಗೆಲ್ತಾರೆ. ಚೆನ್ನೈಗೆ ನೀರ್ ಕೊಡೋರು ನಾವೇ, ನೀರ್ ಕುಡ್ಸೋರು ನಾವೇನೆ. ಸೊ ಹಂಗೆ ಮೂರಲ್ಲ 30 ಮ್ಯಾಚ್ ಹೋದ್ರು RCB ನಮ್ ಟೀಮು. ಈ ಸತಿ ಕಪ್ ನಮ್ದೇ sir.
Okay, Thank you.
ಪಕ್ಕ 100%.
I'm from Maharashtra. I'm from Kolhapur district. I should support Mumbai Indians, but no, I will support RCB. Till then, ಈ ಸಲ ಕಪ್ ನಮ್ದೇ.
Thank you. ಇವತ್ತು RCB win ಆಯ್ತು, ಏನ್ ಹೇಳ್ತೀರಾ?
ತುಂಬಾ ಖುಷಿ ಆಯ್ತು.
ಓಕೆ.
ಇದು ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ ಯಾದಂದ್ರೆ ಇದು ಫಸ್ಟ್ ಮ್ಯಾಚ್ ನಾವು ವಿನ್ ಆಗ್ತೀವಿ ಅಂತ. ಇಷ್ಟರವರೆಗೆ ಚಿನ್ನಸ್ವಾಮಿಯಲ್ಲಿ ಗೆದ್ದಿರ್ಲಿಲ್ಲ ನಾವು. ಸೊ ಇವತ್ತಿನ ಪ್ರಾಮುಖ್ಯತೆ ಏನಂದ್ರೆ ನೋಡಿ, ಚಿಕ್ಕ ಚಿಕ್ಕ ಮ್ಯಾಟರ್ಸ್ ಅದೇ ವಿಷಯನ ಮ್ಯಾಟರ್ ಆಗುತ್ತೆ. ಲಾಸ್ಟ್ ಟೈಮ್ ನಾವು ಡೆಲ್ಲಿ ಜೊತೆ ಇಲ್ಲಿ ಆಡುವಾಗ ರಾಹುಲ್ ಕ್ಯಾಚ್ ಬಿಟ್ಟಿದ್ರು ಪಾಟಿದಾರ, ಟಫ್ ಕ್ಯಾಚ್ ಇತ್ತು. ಸೊ ಅದು ಒಂದು ಇರ್ತಿದ್ರೆ ಆ ಮ್ಯಾಚ್ ನಾವು ಅವತ್ತೇ ಗೆಲ್ಬೋದಿತ್ತು ನೋಡಿ. ಅದೇ ಇವತ್ತು ಜಿತೇಶ್ ಹೇಜಲ್ವುಡ್ ಬೌಲಿಂಗ್, ಅದು ಜಿತೇಶ್ ಶರ್ಮದ ರಿವ್ಯೂ, ಯಾರು ಇವರನ್ನು ಔಟ್ ಮಾಡ್ಲಿಕ್ಕೆ ಜುರೆಲ್ ಅನ್ನು. ಸೊ ಅದು ಮ್ಯಾಟರ್ ಆಯ್ತು. ಸೊ ಈ ಚಿಕ್ಕ ಚಿಕ್ಕ ವಿಷಯನೂ ಮ್ಯಾಟರ್ ಆಗುತ್ತೆ. ಸೊ ಓವರ್ ಆಲ್ ತುಂಬಾ ಚೆನ್ನಾಗಿ ಆಡಿದ್ರು, ಬಟ್ ಇಂಪ್ರೂವ್ಮೆಂಟ್ಸ್ ಬೇಕು ನಮ್ಗೆ. ಖಾಲಿ ಮ್ಯಾಚಸ್ ವಿನ್ ಆಗೋದು ಇಂಪಾರ್ಟೆಂಟ್ ಅಲ್ಲ, ಟೂರ್ನಮೆಂಟ್ ಗೆಲ್ಬೇಕು ಈ ಸರ್ತಿ. ಸೊ ಅದು ಇಂಪಾರ್ಟೆಂಟ್. ಸೊ ಎಸ್, ಅಂದ್ರೆ ಬೌಲಿಂಗ್ ನೋಡಿ, ಭುವನೇಶ್ವರ್ ಬೌಲಿಂಗ್, ಅದು ಡೆತ್ ಬೌಲಿಂಗ್ ಈ ಸರ್ತಿ ನಾವು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಇನ್ನು ಅವರಿಂದ ತುಂಬಾ ಎಕ್ಸ್ಪೆಕ್ಟ್ ಮಾಡಿದ್ವಿ ಅದಾಗ. ಬಟ್ ಜೋಶ್ ಹೇಜಲ್ವುಡ್ ಅಲ್ಲಿ ಡಿಜೆ ಹೇಳಿದ್ರು, ಇವತ್ತಿಂದ ಇವರ ಹೆಸರು ಜಾಶ್ ಹೇಜಲ್ವುಡ್ ಅಲ್ಲ, ಜಾಶ್ ಹೇಜಲ್ ಗಾಡ್ ಅಂತ ಹೇಳಿದ್ರು. ಅದು ನಿಜ. ಇವತ್ತಿನ ಮ್ಯಾಚ್ ಅಲ್ಲಿ ಅವರು ನಿಜ ಅಂತ ಪ್ರೂವ್ ಮಾಡಿದ್ರು. ಸೊ
ಅಂದ್ರೆ ನಮ್ಮ RCBಗೆ ಇವತ್ತು ಗಾಡ್ ಆಗಿ ಪರ್ಫಾರ್ಮೆನ್ಸ್ ಮಾಡಿದ್ರ ಅಂತೀರಾ?
ಹೌದೌದು. ಎಸ್, 100%. ಅವರು ಅದು ಓವರ್ 2 ಓವರ್ 17 ಇರುವಾಗ ಖಂಡಿತ ನಾವು ಸೋಲ್ತೀವಿ ಅಂತ ಅನ್ಕೊಂಡ್ರು 2 ಓವರ್ 17. ಬಟ್ ಜೋಶ್ ಹೇಜಲ್ವುಡ್ ಓವರ್ ಅದು ಅವರು ಗೇಮ್ ಟರ್ನಿಂಗ್ ಅಂತಾನೆ ಹೇಳ್ಬೋದು. ತುಂಬಾ ಖುಷಿ ಆಯ್ತು, ಯಾಕಂದ್ರೆ RCB first match ಗೆಲ್ತು ಚಿನ್ನಸ್ವಾಮಿಯಲ್ಲಿ. ಸೊ ಈ ತರ ಆಡ್ತಾ ಹೋಗ್ಬೇಕು. ಇನ್ನು ಎರಡು ಗೆದ್ರೆ ನಾವು ಪ್ಲೇ ಆಫ್, ಇಲ್ಲಿಂದ ನಾವು ಒಂದೊಂದೊಂದೊಂದು ಗೇಮ್ ಅಲ್ಲಿ ತಕೊಂಡು ಟೂರ್ನಮೆಂಟ್ ಗೆಲ್ಲುವ ಈ ಸರಿ. ಜೈ RCB.
ಈ ಸರಿ ಹೇಟರ್ಸ್ ಏನ್ ಹೇಳ್ತೀರಾ? ಯಾಕಂದ್ರೆ ಸಿಕ್ಕಾಪಟ್ಟೆ ಒಂದು ಥ್ರಿಲ್ಲಿಂಗ್ ಆಗಿತ್ತು ಅಂತ ಹೇಳ್ಬೋದು ಮ್ಯಾಚ್.
ಹೇಟರ್ಸ್ ಇದ್ದೇ ಇರ್ತಾರೆ, ಅವರಿಗೆ ನಾವು ಉತ್ತರ ಕೊಡ್ಬೇಕಂತಾನಿಲ್ಲ. ಯಾಕಂದ್ರೆ ಅವರು ಈ ಸರ್ತಿ ಟೂರ್ನಮೆಂಟ್ ಹೊರಗೆ ಬೀಳ್ತಾ ಇದ್ದಾರೆ ಆಲ್ಮೋಸ್ಟ್.
ಹೌದು ಹೌದು.
ನಿಮಗೆ ನಾವು ಯಾರಂತ ಹೇಳುದಿಲ್ಲ, ಎಲ್ಲ ನಮ್ಮ ಹೇಟರ್ಸ್ ಗಳು ಬೀಳು. ಸೊ ನಾವೀಗ ಟಾಪ್ ಅಲ್ಲಿ ಇದೀವಿ. ಸೊ ನಮ್ಮ ಫೋಕಸ್ ಟೂರ್ನಮೆಂಟ್ ಗೆಲ್ಲುದ್ರಲ್ಲಿ ಅಷ್ಟೇ.
Okay, thank you.
ಚೆನ್ನಾಗಿ ಆಡುವ, ಟೂರ್ನಮೆಂಟ್ ಗೆಲ್ಲುವ. ಜೈ RCB.
Thank you, thank you.
Jai RCB.
RCB.
ಅಷ್ಟೇ.
ಗೆಚ್ಚು ಗಿಲಿಗಿಲ್ಲ ಅಣ್ಣ, ಗೆಚ್ಚು ಗಿಲಿ. ಮಸ್ತ್ ಮಸ್ತ್.
18ನೇ ಸೀಸನ್ ಪಕ್ಕಾ ಹೊಡಿತೀವಿ.
ಏನ್ ಹೇಳೋಣ ಸರ್, ಸಖತ್ತಾಗಿ.
First match bro, first home match win ಆಗಿದೆ. ಕೊಹ್ಲಿ ಸಖತ್ ಆಡಿದ್ದಾರೆ. ಹೇಜಲ್ವುಡ್ ಲಾಸ್ಟ್ 19th over ಸಖತ್ ಬೌಲಿಂಗ್ ಮಾಡಿದ್ರು, ಸಖತ್ ವಿನ್ ಆದ್ವಿ ಬ್ರೋ. ನೆಕ್ಸ್ಟ್ ಮ್ಯಾಚ್ ಮತ್ತೆ ಬಂದೇ ಬರ್ತೀನಿ ಬ್ರೋ ಮ್ಯಾಚ್ ನೋಡೋಕೆ.
17 ವರ್ಷ.
RCB ಹತ್ರ ಜಾಸ್ತಿ ಮಾತಾಡಿದ್ರೆ ಎಲ್ಲಾರು ಖಾಲಿ ಹಾಕ್ಬಿಡ್ತೀರಾ, ಮುರ್ಸ್ಬಿಡ್ತೀವಿ ನಿಮ್ಮ ಡೈರೆಕ್ಟ್ ನಮ್ಮ ಸಮಾಧಿಯಲ್ಲಿ.
ಓಕೆ, ಅಲ್ಲ 17 ವರ್ಷದ ಈ 18 ವರ್ಷ ಆಗಿದೆ, ಈ ವರ್ಷ ಕಪ್ ನಮ್ದೇ ಅಂತೀರಾ ಪಕ್ಕ?
ಮಾತಾಡ್ಬಾರ್ದು.
ಈ ಸಲ ಕಪ್ ನಮ್ದೇ ಬ್ರೋ ಪಕ್ಕಾ.
ಓಕೆ, ಹೇಟರ್ಸ್ ಏನ್ ಹೇಳ್ತೀರಾ ಇವತ್ತು ಮ್ಯಾಚ್ ನೋಡಿ?
18,000 ವರ್ಷ ಆದ್ರಲ್ಲೂ ಕಪ್ಪು ನಮ್ದೇ.
ನಮ್ದೇ.
ನಮ್ಮ ಬಾಯಲ್ಲಿ ಲಾಲಿಪಾಪ್ ನಾವೇ.
Thank you bro. ಹೇಳಿ, ಇವತ್ತಿನ ಮ್ಯಾಚ್ ಬಗ್ಗೆ ಹೇಗಿತ್ತು?
ನೋಡ್ಲಿಲ್ವಾ ನೀವು?
ನೋಡಿದ್ವಿ, ನಾವು ನೋಡಿದೀವಿ.
ಮತ್ತೆ ನೀವ್ ಹೇಳಿ ಹೇಗಿತ್ತು ಅಂತ.
ಅಲ್ಲ, ನಾವು ನಮಗೆ ಆಲ್ವೇಸ್ ಯಾವಾಗ್ಲೂ ಸೂಪರ್, ಸೋತ್ರು ಸೂಪರ್, ಗೆದ್ರು ಸೂಪರ್.
ನಮಗೂ ಅಷ್ಟೇ.
Okay, ಅಂದ್ರೆ ಬೈಕ್ ಬರ್ಸಿದ್ರ ಅಂತ ಇವತ್ತು ಕೂಡ?
ನೋಡೋದೇ ಚಂದ. ಏನ್ನ?
ಬೀಜನ.
ಹೇಳಿ ಬ್ರೋ.
ನಿಮಗ್ ಬಂದಿತ್ತಾ?
ಖಂಡಿತ ಖಂಡಿತ. 18ನೇ ಓವರ್ ಅಲ್ಲಿ ಪಕ್ಕ ಬೀಜ ಬಾಯಿಗೆ ಬಂದಿತ್ತು ಅಲ್ವಾ?
ಹೇಜಲ್ವುಡ್, ಅದಕ್ಕೆ ನಾವ್ ಹೇಳೋದ್ ನೋಡಿ, Australian players are Australian players. ಆ ಒಂದು ಪ್ರೆಷರ್ ಟೈಮ್ ಅಲ್ಲಿ ಅವ್ರು ಆಡೋ ತರ ಯಾರು ಆಡಲ್ಲ. ಆ ಓವರ್ ಟರ್ನಿಂಗ್ ಪಾಯಿಂಟ್ ಅಷ್ಟೇ.
ಅಂದ್ರೆ ಈಗ ನೆಕ್ಸ್ಟ್ ಡೆಲ್ಲಿಯಲ್ಲಿ ಇದೆ, ರಿವೆಂಜ್ಗೆ ವೇಟ್ ಮಾಡ್ತಾ ಇದ್ರ ಅಥವಾ ಹೇಗೆ?
ಬೇಕೇ ಬೇಕು.
ಪಕ್ಕ ಅಂತೀರಾ?
ಕನ್ನಡದ ಕಂದ ಇದೆಲ್ಲ ನಿಮ್ಗೆ ಚಂದ.
KL Rahul win ಆದ್ರು ಇಲ್ಲಿ. ನಮ್ಮ ಕನ್ನಡ ಹುಡುಗ ಅವರು ಇನ್ ಆಕ್ಷನ್ ಮಾಡಿದ್ರು.
ಹೌದು.
ವಿರಾಟ್ ಕೊಹ್ಲಿ ಅವರು ಡೆಲ್ಲಿ ಅವರು, ಅಲ್ಲಿ ಡೆಲ್ಲಿ ಅರುಣ್ ಜೇಟ್ಲಿ ಸ್ಟೇಡಿಯಂ ಅಲ್ಲಿ ವಿನ್ ಆಗಿ ಅವ್ರು ಹಂಗ್ ಮಾಡ್ತಾರೆ.
ಮಾಡ್ತಾರೆ.
ಅದು ನೋಡ್ತಾ ಇರೋದು ನಾವು ಇವಾಗ.
ಅಂದ್ರೆ
ಮ್ಯಾಚ್ ತುಂಬಾ ಕ್ರೂಷಿಯಲ್ ಇರುತ್ತೆ ನಮ್ಗೆ.
ಈಗ ರಿವೆಂಜ್ಗೆ ವೇಟ್ ಮಾಡ್ತಾ ಇದ್ರ ಅಂದ್ರೆ ಹೇಗೆ?
ಯಾಕಂದ್ರೆ ಖಂಡಿತ ಖಂಡಿತ ವೇಟ್ ಮಾಡ್ತಾ ಇದೀವಿ. ಈ ಸಲ ಕಪ್ ನಮ್ದೇ.
ಅಲ್ಲ, ಈಗ ಯಾವ್ದು, ಚಂಡೀಗಢಕ್ಕೆ ಹೋಗ್ಬಿಟ್ಟು ರಿವೆಂಜ್ ತೀರಿಸ್ಕೊಂಡ್ರು ವಿರಾಟ್ ಕೊಹ್ಲಿ ಅವರು. ವಿರಾಟ್ ಕೊಹ್ಲಿನ ಎದುರು ಹಾಕೊಂಡ್ರೆ ಆ ರಿವೆಂಜ್ ಆಗೋದು ಪಕ್ಕ ಅಂತೀರಾ ಹೇಗೆ?
ಪಕ್ಕ ಪಕ್ಕ ವಿರಾಟ್ ಕೊಹ್ಲಿ ತಗೊಂಡೇ ತಗೊಳ್ತಾರೆ, ಅವ್ರು ಬಿಡದೇ ಇಲ್ಲ. ಸ್ವಲ್ಪ ಏನಾದ್ರು ಮಾಡಿದ್ರು ರಿವೆಂಜ್ ತಗೊಂಡೇ ತಗೊಳ್ತಾರೆ.
ತಗೊಂಡೇ ತಗೊಳ್ತಾರೆ.
ತಗೊಂಡೇ ತಗೊಳ್ತಾರೆ.
ಈ ಸರಿ ಕಪ್ ನಮ್ದೇನಾ ಹೇಗೆ?
ಈ ಸಲ ಕಪ್ ನಮ್ದೆ, ಖಂಡಿತ ನಮ್ದೆ. ನೆಕ್ಸ್ಟ್ ಸಲ ಕಪ್ ನಮ್ದೆ, ಎಲ್ಲ ಕಪ್ ನಮ್ದೆ.
ಹೇಟರ್ಸ್ ಏನ್ ಹೇಳ್ತೀರಾ ಇವತ್ತಿನ ಮ್ಯಾಚ್?
ಹೇಟರ್ಸ್ಗೆ ಮೆಥಡ್ಗೆ ಇದೆ. ದೊಡ್ಡ ಹೇಟರ್ಸ್ ಇದಾರೆ ಅವರು, ಯೆಲ್ಲೋ ಕಲರ್ ಹಾಕ್ತಾರೆ, ಅವ್ರಿಗೆ ಇದೆ ಗ್ರಾಚಾರ, ಮೆಥಡ್ಗೆ ಇದೆ. 100ಗೆ ಆಲ್ ಔಟ್ ಮಾಡಿಸ್ತೀವಿ ಅವ್ರಿಗೆ, ನೋಡ್ತೀರಾ? ನೋಡಿ.
Thank you.
ನೋಡಿ, ಅಮ್ಮಗೆ ಒಂದು ಜರ್ಸಿ, ಅಪ್ಪಗೆ ಒಂದು jersey.
Okay, thank you, thank you.
Super. Finally we broke the jinx.
Okay, ಅಂದ್ರೆ ಈಗ ಫುಲ್ ಇನ್ಮೇಲೆ ನಮ್ದೇನಿದ್ರು ಕೂಡ.
ಚಿನ್ನಸ್ವಾಮಿ ಅಲ್ಲ ಅಲ್ಲ, ಇಲ್ಲಿ 3 ಮ್ಯಾಚ್ ಸೋತ್ವಲ್ಲ.
ಹೌದು.
Finally we broke it. Okay.
ಅಲ್ಲ, ನೆಕ್ಸ್ಟ್ ಈಗ ಡೆಲ್ಲಿಯಲ್ಲಿ ಇದೆ.
ಡೆಲ್ಲಿಯಲ್ಲಿ ಗೊತ್ತಲ್ಲ.
ಹಾ, ಕಾಂತಾರ ನಮ್ದೇ.
ನಮ್ದೇ.
ಈ ಸರಿ ನಮ್ದೇ ಅಂತಾರ ಡೆಲ್ಲಿಯಲ್ಲಿ?
ಡೆಲ್ಲಿಯಲ್ಲಿ ನಮ್ದೇ.
Okay, thank you.
ಈ ಸಲ cup RCB.
Thank you, thank you bro. ಮ್ಯಾಚಿನ ಬಗ್ಗೆ ಏನ್ ಹೇಳ್ತೀರಾ?
ಮ್ಯಾಚ್ ಚೆನ್ನಾಗಿ ಹೋಯ್ತು. ಹೇಜಲ್ವುಡ್ ಒಳ್ಳೆ ಕಮ್ ಬ್ಯಾಕ್ ಕೊಟ್ರು, ಹೊಡ್ಸ್ಕೊಂಡ್ರು. ಮೋಸ್ಟ್ಲಿ ಸ್ಟಾರ್ಟಿಂಗ್ ಅಲ್ಲಿ ಹೊಡ್ಸ್ಕೊಂಡವ್ರೆ. ಮತ್ತೆ ಲಾಸ್ಟ್ ಸೆಕೆಂಡ್ ಓವರ್ ಒಳ್ಳೆ ಬೌಲಿಂಗ್ ಹಾಕೋರೆ, ಒಳ್ಳೆ ಕಮ್ ಬ್ಯಾಕ್ ಕೊಟ್ರು.
ಒಳ್ಳೆ ಕಮ್ ಬ್ಯಾಕ್ ಅಂತೀರಾ? ಅಂದ್ರೆ
ಹೇಜಲ್ವುಡ್ ಇಂದಾನೆ ಮ್ಯಾಚ್ ಟರ್ನ್ ಆಗಿದ್ದು.
ಈಗ ನಮ್ಮ
ಮೈನ್ ಹೇಜಲ್ವುಡ್ ಇಂದ. ಮತ್ತೆ ರಿವ್ಯೂ ತಗೊಂಡ್ರು ನೋಡಿ ಜಿತೇಶ್ ಶರ್ಮಾ, ಅದರಿಂದ ಮೇನ್ ಮ್ಯಾಚ್ ಟರ್ನ್ ಆಗಿದೆ ಇವತ್ತು.
ಓಕೆ, ಅಂತಂದ್ರೆ ಈಗ ಬೆಂಗಳೂರಲ್ಲಿ 3 ಮ್ಯಾಚ್ ಸೋತ್ ಹೋಗ್ಬಿಟ್ಟಿದ್ರು.
ಹೌದು.
ಜನಗಳು ಕೂಡ ಏನಪ್ಪಾ ನಮ್ಮ ಮ್ಯಾಚ್ ಅಲ್ಲಿ ಗೆಲ್ತಾ ಇಲ್ಲ ಅಂತ ಅಂತ ಇದ್ರು.
ಅದೊಂದ್ ಜಿಂಕ್ಸ್ ಇತ್ತು ಬೆಂಗಳೂರಲ್ಲಿ.
ಓಕೆ.
15 ವರ್ಷದಿಂದ ಸೋತೋದ್ರು ನಾವು ಬೇಜಾರೇ ಪಡಲ್ಲ.
ಸರ್, ಹೇಳಿ ಸರ್.
ಯಾವತ್ತು RCBಗೆ ನಾವು ಎಲ್ಲರೂ ಸಪೋರ್ಟ್ ಮಾಡೋದು. ಯಾವಾಗ್ಲೂ ಸೋತ್ರುನು ಗೆದ್ರುನು ಯಾವತ್ತಿದ್ರು RCBನೇ.
ಓಕೆ.
ಸರಿನಾ? ನಾವೊಂದು ಸ್ಪೋರ್ಟ್ಸ್ ಮ್ಯಾನ್ಶಿಪ್ ತರ. ಇವಾಗ ಮನೆಯಲ್ಲಿ ಯಾರೋ ಒಬ್ಬ ಮಗ ಫೇಲ್ಯೂರ್ ಆದಂದ್ರೆ ತಂದೆ ತಾಯಿ ಬಿಟ್ಬಿಡ್ತಾರ? ಇಲ್ಲ. ಅದೇ ತರಾನೇ ನಾವು ಬ್ಯಾಂಗ್ಳೂರ್ಗೆ ಯಾವತ್ತೂ ಸಪೋರ್ಟ್ ಮಾಡ್ತಾನೆ ಇರ್ತೀವಿ. ಬೇರೆಯವ್ರಿಗೆ ಯಾರಿಗೂ ಹೇಟರ್ಸ್ ಮಾಡಲ್ಲ ನಾವು.
ಹೌದು.
ಬರೀ RCBಗೆ ಮಾತ್ರ ಯಾವಾಗ್ಲೂ ಸಪೋರ್ಟಿಂಗ್ ಇರ್ತಾ ಇರುತ್ತೆ.
ಸಪೋರ್ಟ್ ಇದ್ದೇ ಇರುತ್ತೆ.
ಬೇರೆ ಟೀಮ್ಗೆ ಹೇಟು ಮಾಡಲ್ಲ. ನಮ್ ಟೀಮ್ ವಿನ್ ಆಗ್ಬೇಕಷ್ಟೇ.
ಓಕೆ.
ಬೇರೆಯವ್ರ ತರ ಬೈಯೋದು ಅವೆಲ್ಲ ನಾವು ಮಾಡೋದೇ ಇಲ್ಲ. Real RCB fans.
ಹಾಗೆ ಇವತ್ತು ಏನಪ್ಪಾ ಅಂತಂದ್ರೆ ಬೆಂಗಳೂರಲ್ಲಿ ಒಂದು ಬ್ಯಾಟಿಂಗು ಮತ್ತೆ ಬೌಲಿಂಗು ಸಖತ್ತಾಗಿತ್ತು ಅಂತಾನೆ ಹೇಳ್ಬೋದು ಇವತ್ತು.
ಚೆನ್ನಾಗಿತ್ತು. ಯಾವಾಗ್ಲೂ ನಮ್ಗೆ ಟೈಟ್ ಆಗಿ ಬಂದು ವಿನ್ ಮಾಡ್ತಾರೆ. ಯಾವ್ದೋ ಒಟ್ಟಲ್ಲಿ ವಿನ್ ಆಗಿದೆ. ಇದಕ್ ಮೇಲೆ ಇದೇ ಕಂಟಿನ್ಯೂ ಆಗ್ಲಿ.
ಒಂದು ಜಿಂಕ್ಸ್ ಬ್ರೇಕ್ ಮಾಡವ್ರೆ ನಮ್ಮ ಬೆಂಗಳೂರು ಅಲ್ಲಿ. ಇನ್ನ ನೆಕ್ಸ್ಟ್ ಅಪ್ಕಮಿಂಗ್ ಫೋರ್ ಮ್ಯಾಚಸ್ ಇತ್ತು. ನಮ್ಗಿನ್ನ ಆಲ್ರೆಡಿ ನಾವು 10 ಪಾಯಿಂಟ್ಸ್ ಇತ್ತು. 3 ಪಾಯಿಂಟ್ಸ್ ಬೇಕೇ ಬೇಕು. ನೆಕ್ಸ್ಟ್ ತ್ರೀ ಮ್ಯಾಚ್ ಹೊಡೆದ್ರೆ 6 ಪಾಯಿಂಟ್ಸ್ ಬೇಕೇ ಬೇಕು. ಅದರಿಂದ ಒಂದು ಜಿಂಕ್ಸ್ ಬ್ರೇಕ್ ಮಾಡೋರೆ. ಇದನ್ನ ಹಿಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋದ್ರೆ ಒಂದ್ ಒಳ್ಳೆ ಟಾಪ್ ಪೊಸಿಷನ್ ಇಂದ ಮೋಸ್ಟ್ಲಿ ಟೇಬಲ್ ಟಾಪರ್ ಆದ್ರು ಅಂದ್ರೆ ನಮ್ಗೆ ಒಂದು ಲಾಸ್ಟ್ ಅಲ್ಲಿ ಪ್ಲೇ ಆಫ್ಸ್ ಒಂದು ಚಾನ್ಸ್ ಇರುತ್ತೆ.
ನಮ್ದೇ ಕಪ್ ಅಂತೀರಾ?
ಆಮೇಲೆ ಎಲ್ಲ ಕಪ್ ಹೊಡೆದು ಬಿಟ್ಟು ಆಮೇಲೆ ಎಲ್ಲ.
ಕಪ್ ಹೊಡೆದ್ಬಿಟ್ಟು.
ಸುಮ್ನೆನೆ ಈ ಸಲ ಕಪ್ ನಮ್ದೇ ಅದಲ್ಲ ಡೈಲಾಗ್ ಬೇಡ ನಮ್ಗೆ. ಹೊಡೆದ್ಬಿಟ್ಟು ಆಮೇಲೆ ಹೇಳೋಣ. ಯಾವಾಗಿದ್ರು ಹೊಡೆದೇ ಹೊಡಿತಾರೆ. ಆದ್ರೆ ನಿಯತ್ತಾಗಿ ಎಲ್ಲ ಆಡ್ತಾ ಇದಾರೆ, ಸ್ಪೋರ್ಟ್ಸ್ಮನ್ಶಿಪ್ ಆಡ್ತಾ ಇದಾರೆ. RCBಗೆ ಯಾವಾಗ್ಲೂ ಜೈ.
Thank you sir.
Thank you.
Thank you. ಇವತ್ತು
ತುಂಬಾ ಚೆನ್ನಾಗಿತ್ತು ಮ್ಯಾಚ್. ಆಕ್ಚುಲಿ ಹೋಮ್ ಗೇಮ್ ಎಲ್ಲ ತುಂಬಾ ಸೋತಿದ್ರು ಅವರು. ಇವತ್ತು ಸೋಲೋ ಮೂಮೆಂಟ್ ಹೋಗ್ಬಿಟ್ಟಿದ್ರು ಆಲ್ಮೋಸ್ಟ್ ಅಲ್ಲಿ ಭುವನೇಶ್ವರ್ ಬೌಲಿಂಗ್ ಮಾಡ್ಬೇಕಾದ್ರೆ. ಬಟ್ ಹೇಜಲ್ವುಡ್ ಬಂದು ತುಂಬಾ ಚೆನ್ನಾಗಿ ಬೌಲಿಂಗ್ ಮಾಡಿದ್ರು. ಆಕ್ಚುಲಿ ಹೇಜಲ್ವುಡ್, ಕೊಹ್ಲಿ ಅವರು ತುಂಬಾ ಚೆನ್ನಾಗಿ ಬ್ಯಾಟಿಂಗ್ ಆಡಿದ್ರು. ಆಕ್ಚುಲಿ ಲಾಸ್ಟ್ ತ್ರೀ ಮ್ಯಾಚ್ ಇಂದ ಫುಲ್ ಫಾಸ್ಟ್ ಆಗಿ ಆಡಕ್ ಹೋಗ್ತಿದ್ರು. ರನ್ ಸ್ಕೋರ್ ಮಾಡಕ್ ಆಗ್ತಿರ್ಲಿಲ್ಲ ಅವ್ರಿಗೆ. ಬಟ್ ಇವತ್ತು ಸ್ವಲ್ಪ ಸ್ಲೋ ಆಗಿ ಆಡಿ 200 ಸ್ಕೋರ್ ಮಾಡಿ ತುಂಬಾ ಚೆನ್ನಾಗಿ ಆಡಿದ್ರು. ಅಟ್ the end ಅಂತೂ ಮಸ್ತ್ ಇತ್ತು. ಬಟ್ ನೆಕ್ಸ್ಟ್ ಮ್ಯಾಚ್ ತುಂಬಾ ಚೆನ್ನಾಗಿದೆ, ಚಿನ್ನ ಮೇಲೆ ಬರ್ತೀವಿ ಮತ್ತೆ ಅದ್ರ.
Okay, thank you bro.
ಒಂದ್ ಸೈಡ್ ಗೆದ್ದೀವಿ ನೋಡ್ಬೇ ನಾವು.
ಒಂದ್ ಸೈಡ್.
ಉತ್ತರ ಕನ್ನಡದವ್ರ ಗದಗಿಂದ ಬಂದೀವಿ, ಒಂದ್ ಸೈಡ್ ಗೆದ್ದೀವಿ ನೋಡಿ.
ಒಂದ್ ಸೈಡ್ ಅಂತೀರಾ?
ಒಂದ್ ಸೈಡ್. ಹೇಜಲ್ವುಡ್ ಅಂಕರ ಒಂದ್ ಸೈಡ್ ಬೌಲಿಂಗ್ ಹಾಕ್ಯಾನ, ಒಂದ್ ಸೈಡ್ ಗೆದ್ದೀವಿ ನಾವು.
ಒಂದ್ ಸೈಡ್.
ಒಂದ್ ಸೈಡ್.
ಅಂದ್ರೆ
ಏನ್ ಆಡಿದ್ವು ಭಯ್ಯ, ಮುಕ್ಕಳರ್ ಹೊಡದನ. 70 ರನ್ ಐತಿಲ್ಲ.
ಅಲ್ಲ, ಇವತ್ತು ಬೌಲಿಂಗು ಬ್ಯಾಟಿಂಗ್ ಅಲ್ಲಿ ಬೆಂಕಿ ಆಗಿತ್ತು ಅಂತೀರಾ?
ಕತ್ರ ಕತ್ರ ಐದಣ, ನಾಯಕ್ ಹೊಡೆದ್ ಬಿಡ್ತೀವಿ ಇವ್ರಿಗೆ.
ಈ ಸರಿ ಕಪ್ ನಮ್ದೇನಾ?
ಪಕ್ಕ 100% ನಮ್ದ.
ಪಕ್ಕ. ಅಲ್ಲ, ನೆಕ್ಸ್ಟ್ ಡೆಲ್ಲಿ ಇದೆ, ಏನ್ ಹೇಳ್ತೀರಾ?
ಡೆಲ್ಲಿ ರಿವೆಂಜ್ ಮ್ಯಾಚ್ ಅದು. ರಿವೆಂಜ್ ಮ್ಯಾಚ್ ಅಣ್ಣ ನಮ್ದು. ಕೊಹ್ಲಿ ಹೋಮ್ ಗ್ರೌಂಡ್ ಅಣ್ಣ, ಹೋಮ್ ಗ್ರೌಂಡ್. ಕೆಎಲ್ ರಾಹುಲ್ ಅಂದ್ರೆ ಇಷ್ಟ ಅಣ್ಣ, ಮಾರ್ಬಾರ್ದಾಗಿತ್ತು, ಮಾಡ್ಯಾನ, ಏನ್ ಮಾಡಕ್ ಬರಲ್ಲ.
ರಿವೆಂಜ್ ಪಕ್ಕ ಇದ್ದೇ ಇರುತ್ತೆ.
Revenge, revenge.
Okay, thank you.
Thank you ಅಣ್ಣ. RCB cup ಈ ಸಲ ನಮ್ದೇ.
Thank you.
Uncle ಮಕ್ಳಿಗೆ ಹೇಳೋದ್ರಿಂದ ಈ ಸಲ ಕಪ್ ನಮ್ದೇ.
ಮ್ಯಾಮ್.
हाँ, ಈ ಸಲ ಕಪ್ ನಮ್ದು.
ಅಲ್ಲ, कैसा था मैच?
हाँ, अच्छा था, बहुत अच्छा था.
बॉलिंग और batting?
या Virat.
Virat. Thank you sir. ಹೇಳಿ.
ಈ ಸಲ ಕಪ್ ನಮ್ದೇ.
ನಮ್ದೇ.
ಈ ಸತಿ ಕಪ್ ನಮ್ದೇ, RCB.
ಹೇಗಿತ್ತು ಮ್ಯಾಚ್ ಇವತ್ತು?
ಮ್ಯಾಚ್ ನ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೀನಿ. ಇದು ನನ್ನ ಫಸ್ಟ್ ಮ್ಯಾಚ್ ಬಂದಿದ್ದು ಇಲ್ಲಿಗೆ. ತುಂಬಾ ಹೋಪ್ಸ್ ಇಟ್ಕೊಂಡಿದ್ದೆ. ಬಟ್ ಸಮ್ ಟೈಮ್ಸ್ ಕೆಲವ್ರನ್ನೆಲ್ಲ ಕೇಳ್ದಾಗಿಲ್ಲ, ಈ ಸಲ ಗೆಲ್ಲಲ್ಲ ಅಂತಿದ್ರು. ಅದನ್ನ ಬಿಟ್ಕೊಡ್ಬಾರ್ದಂತ ಟು the end moment ವರ್ಗುನು to my best ನಾನು ಕಿರ್ಸಿದೀನಿ. ಅಂಡ್ ಹ್ಯಾಸಲ್ವುಡ್ ಆಗಿರ್ಬೋದು, ಕೃಣಾಲ್ ಪಾಂಡ್ಯ ಆಗಿರ್ಬೋದು, ಟಿಮ್ ಡೇವಿಡ್ ಆಗಿರ್ಬೋದು, ತುಂಬಾ ಚೆನ್ನಾಗಿ ಟೀಮ್ ನ ಲೀಡ್ ಮಾಡಿ, ಸಪೋರ್ಟ್ ಮಾಡಿ, ವಿಕೆಟ್ ತೆಗೆದು, ಕ್ಯಾಚ್ ಎಲ್ಲ ಚೆನ್ನಾಗಿ ಫೀಲ್ಡಿಂಗ್ ಮಾಡಿದ್ರು. ಲಾಸ್ಟ್ ಫ್ಯೂ ಓವರ್ಸ್ ಇದೆಯಲ್ಲ, that was awesome. ಮರೆಯಕ್ಕೆ ಆಗಲ್ಲ ಅಂತ ಮೆಮೊರೇಬಲ್ ಮ್ಯಾಚ್ ಇದು ನಂಗೆ. I thoroughly enjoyed. ಯಾರು ಹೇಳಿದ್ದು ಹೋಮ್ ಗ್ರೌಂಡ್ ಅಲ್ಲಿ ವಿನ್ ಆಗಲ್ಲ ಅಂತ? We prove them wrong. We won. RCB, RCB, RCB.
Haters ಏನ್ ಹೇಳ್ತೀರಾ?
ಹೇಟರ್ಸ್ ಏನ್ ಹೇಳಲ್ಲ, ಈ ಮ್ಯಾಚ್ ನೋಡ್ಕೊಂಡು ಉರ್ಕೋಬೇಕಷ್ಟೇನೆ.
ಅಷ್ಟೇ ಅಂತೀರಾ?
ಬರ್ನಲ್ಲ ಮನೆಗೆ ಕಳ್ಸ್ಕೊಡ್ತೀವಿ, ಹಾಕೊಳ್ಳಿ.
Thank you.
Thank you so much.
Thank you.
ಸಕ್ಕದಾಗಿತ್ತು, ತುಂಬಾ ಚೆನ್ನಾಗಿತ್ತು.
ಈ ಸಲ ಕಪ್ ನಮ್ದೆ.
ನಮ್ದೇನಾ?
ನಮ್ದೇ ಕಪ್ ಈ ಸಲ.
ಅಲ್ಲ, ಇವತ್ತು ಈಗ ಹೇಟರ್ಸ್ ಏನ್ ಹೇಳಕ್ ಇಷ್ಟಪಡ್ತೀರಾ?
ಉರ್ಕೊಳ್ಳೋರು ಉರ್ಕೋತಾರೆ, ನಾವೇ ತಲೆ ಕೆಡ್ಸ್ಕೋಬಾರ್ದು.
Thank you.
ಈ ಸಲ ಕಪ್ ನಮ್ದೇ.
ಹೇಜಲ್ವುಡ್ ಸಖತ್ ಮಾಡ್ದ ಬೌಲಿಂಗ್, ಮ್ಯಾಚ್ ಗೆದ್ದಿದ್ದು. ಸೊ ಹೋಪ್ ಇದೆ, ನೋಡೋಣ.
ಈ ಸರಿ ಒಪ್ಪಿದೆ ಅಂತೀರಾ?
ಈ ಸಲ ಎಲ್ಲ ಸೀಸನ್ ಎಲ್ಲ ಟೀಮು ಬ್ಯಾಲೆನ್ಸ್ ಆಗಿದೆ. ಟೈಮ್ ಸರಿಯಾಗಿದ್ರೆ RCB cup guarantee.
ನಮ್ದೇ ಅಂತೀರಾ?
ನಮ್ದೇ.
Thank you. ಹೇಳಿ.
We are from Kerala. We managed this test and we managed to win. It was, last hour really RCB, RCB, RCB.
ಈ ಸರಿ ಕಪ್ ನಮ್ದೇ.
ಈ ಸಲ ಕಪ್ ನಮ್ದೇ.
Thank you.
ಈ ಸಲ ಕಪ್ ನಮ್ದೇ. RCB ಬೆಂಕಿ, ರಾಜಸ್ಥಾನ್ ಮಂಕಿ.
Thank you.
ಈ ಸಲ ಕಪ್ ನಮ್ದೇ, RCB ಬೆಂಕಿ, ರಾಜಸ್ಥಾನ್ ಮಂಕಿ.
ಜಾಸ್ತಿ ಜೋಶ್, ಜಾಸ್ತಿ ಬಾಸ್.
RCB.
Bro ಹೇಳಿ, ಬನ್ನಿ ಹೇಳಿ.
ಬುಕ್ಕಲ್ಲಿ ನೋಟ್ ಮಾಡಿ ಇಟ್ಕೊಳಕ್ ಹೇಳಿ, ಈ ಸಲ ಕಪ್ ನಮ್ದೇ ಅಂತ. ಜೈ RCB.
Thank you. Super match ಅಂತೀರಾ?
Worth paying today.
Thank you. Ma'am ಹೇಳಿ, ಹೇಗಿತ್ತು?
ತುಂಬಾ ಚೆನ್ನಾಗಿತ್ತು.
ಅಲ್ಲ, ಇವತ್ತು ಬೌಲಿಂಗ್ Thanks ಅಂತ ಮ್ಯಾಚ್.
ವಸೂಲಾಯ್ತು.
हिंदी में हम हार गए यार, लास्ट ओवर में थोड़ा थक गया राजस्थान.
आप राजस्थान को सपोर्ट किया आज?
Yes, Rajasthan.
Rajasthan, okay.
Yeah, but good game, good game for RCB. But we still have one cup, RCB.
Thank you.
RCB, RCB, RCB.
ತಲೆನೇ ಕೆಡಿಸ್ಕೊಂಡಿಲ್ಲ, ಕಪ್ ನಮ್ದೇ.
ಜೈಸ್ವಾಲ್ ಗಿದು.
ಜೈಸ್ವಾಲ್.
ಸರ್, ಇದೇ ಲಾಸ್ಟ್ ವೀಕ್ ಬಂದಿದ್ವಿ, ಇಲ್ಲೇ ಮ್ಯಾಚ್ ಸೋತ್ರು. ನಂಗೆ ತುಂಬಾ ಹರ್ಟ್ ಆಯ್ತು, ಯಾಕಂದ್ರೆ ತುಂಬಾ ನಮ್ಮ RCB Jersey ಹಾಕಿದವರೇ ಕೂಡ ದುಡ್ಡು ವೇಸ್ಟ್ ಆಯ್ತು, ಯಾಕೆ ನಾವು ಬಂದ್ವಿ ಇಲ್ಲಿ ಅಂತ ನನ್ ಮುಂದೆ ಮಾತಾಡ್ರು. ಬಟ್ ಭಾರಿಯಾಗಿ ಬೇಜಾರಾಯ್ತು. ನಾನು ಹಾಗೂ ಕೂಡ ಯಾವ್ದೋ ಒಂದು ಮೀಡಿಯಾ ಸ್ಟೇಟ್ಮೆಂಟ್ ಕೊಟ್ಟಿದ್ದೆ, ನಿಮ್ಗೆ ಸ್ಟೇಟ್ಮೆಂಟ್ ಕೊಟ್ಟಿದ್ದೆ.
ನಮ್ದೇ ನಮ್ದೇ.
ನೋಡಿ ಸರ್, ಬೇರೆ ಕಡೆ ನಾಲ್ಕು ಗೆದ್ದಿದೀವಿ, ಗೆದ್ದೇ ಗೆಲ್ತೀವಿ ಸರ್, ಕಪ್ ನಮ್ದೇ ಅಂತ. ಸೊ ಇವತ್ತು ಹೇಳ್ತಾ ಇದ್ದೀನಿ ನೋಡಿ ಸರ್, ಯಾಕೆ ನಮ್ಮ RCB ನ ಇಡೀ ವರ್ಲ್ಡ್ ತುಂಬಾ ಇಷ್ಟಪಡ್ತಾರೆ, ಹೈಯೆಸ್ಟ್ ಫ್ಯಾನ್ ಬೇಸ್ ಯಾಕಿದೆ ಅಂತಂದ್ರೆ because of our loyalty. So ಯಾವತ್ತೂ ಅಷ್ಟೇ ಸೋತ್ರು ಅಂದ್ಬಿಟ್ಟು ನಮ್ ಲಾಯಲ್ಟಿನ ಬಿಟ್ಕೊಡ್ಬಾರ್ದು. ಸೊ ಈ ಸರಿ ನಾವು ಗೆದ್ದೇ ಗೆಲ್ತೀವಿ, 100% ನಾವು ಕಪ್ ಗೆದ್ದೇ ಗೆಲ್ತೀವಿ. ನಿಮ್ಮೆಲ್ಲರೂ ಕೂಡ ಸಪೋರ್ಟ್ ಇರ್ಬೇಕು. ಬಟ್ ಇದೇ ಇನ್ನೊಂದು ಹೇಳ್ತೀನಿ, ಇನ್ನೂ ಒಂದು ಮ್ಯಾಚ್ ಆದ್ರೂ ಕೂಡ ಯಾವತ್ತೂ ಅಷ್ಟೇ ನಮ್ಮನ್ನ ಬಿಟ್ಕೊಡ್ಬೇಡಿ. ನಾವ್ ಯಾವತ್ತು ನಾವು ಬಿಟ್ಕೊಡ್ತೀವಿ, ಬೇರೆಯವ್ರ ಮುಂದೆ ನಾವು ಚೀಪ್ ಆಗ್ತೀವಿ. ಸೊ ಪ್ಲೀಸ್ ಇದೇ ತರ ಸಪೋರ್ಟ್ ಮಾಡ್ತಾ ಇರಿ, ನಾವು ಕಮ್ ಬ್ಯಾಕ್ ಆಗೇ ಆಗ್ತೀವಿ. ಈ ಸಲ ಕಪ್ ಗೆದ್ದೇ ಗೆಲ್ತೀವಿ. ಜೈ RCB.
Thank you, thank you, thank you.
Match RCB ಇವತ್ತು ನಮ್ಗೆ ತುಂಬಾ ಎಂಟರ್ಟೈನ್ಮೆಂಟ್ ಕೊಟ್ಟಿದ್ರ, ನಿಮ್ಗೊಂದು ಸಲಾಮ್.
Okay. Thank you, thank you. Hi, ಏನ್ ನಿಮ್ಮ ಹೆಸರು? ಹೇಳಿ ಬ್ರೋ.
ಇದು RCB ಹೊಸ ಅಧ್ಯಾಯ. ನೆಕ್ಸ್ಟ್ ಚೆನ್ನಾಗಿದೆ, ಚೆನ್ನಾಗಿ ನುಗ್ಗಿ ಹೊಡಿತೇವೆ. ಅಂಕಲ್ ಹೊಡ್ತೀನಿ ಸುಬ್ಬೆ. ಜೈ RCB.
Thank you.
RCB.
Okay, ಅಲ್ಲ, ನಿಮ್ಮ ಹೆಸರೇನು? ಓಕೆ, RCB ಅಂದ್ರೆ ಎಷ್ಟು ಇಷ್ಟ ನಿಮ್ಗೆ? ತುಂಬಾ. ಯಾರು ಇಷ್ಟ RCB ಅಲ್ಲಿ? ಯಾರು ಇಷ್ಟ ನಿಮ್ಗೆ RCB ಅಲ್ಲಿ? ವಿರಾಟ್ ಕೊಹ್ಲಿ. ಇವತ್ತು ಚೆನ್ನಾಗಿ ಆಡಿದ್ರ ವಿರಾಟ್ ಕೊಹ್ಲಿ ಅವರು? ಈ ಸರಿ ಕಪ್ ನಮ್ದೇನಾ ಏನು? ನಮ್ದೇನಾ? Thank you ma'am. ಹೇಳಿ ಮ್ಯಾಮ್.
ಈ ಸಲ ಕಪ್ ನಮ್ದೇ.
Thank you ma'am. आज मैच कैसा था?
बहुत अच्छा था। हेजलवुड ने तो हैट्रिक फुल विकेट पे विकेट कर दिया।
बैटिंग अच्छा था और बॉलिंग अच्छा था RCB का आज?
बैटिंग बहुत अच्छा था, बॉलिंग भी सुपर मस्त था।
बॉलिंग भी सुपर था। मतलब अभी नेक्स्ट दिल्ली में है, उधर भी ऐसा जीतेगा?
Obviously, अभी इतने साल इतने दिन होम टाउन में नहीं जीते थे, आज जीत गए, तो नेक्स्ट किसी भी टाउन में जाएंगे तो जीत गई है।
ಓಕೆ, ಈ ಸರಿ ಕಪ್ ನಮ್ದೇನಾ?
ಈ ಸಲ ಕಪ್ ನಮ್ದೇ.
Thank you.
ಏ ಮೂರು ಅಂಕಲ್ ಹೊಡಿತೀವಿ ಸುಬ್ಬೆ.
ಹೇಳಿ ಅಲ್ಲ.
ಫಸ್ಟ್ ವೆಡ್ಡಿಂಗ್ ಕಪಲ್ ಈ ಸರಿ ಬಂದು ನೋಡ್ತಾ ಇದೀವಿ. ನಾವು ಕಾಲಿಟ್ರೆ ಗೆದ್ದೆ ಗೆಲ್ಲಿಸ್ತೀವಿ ಅಂತ ಹೇಳಿದ್ವಿ. ಇಬ್ರು ಗೆಲ್ಸಿದೀವಿ. ನಮ್ಮ ಅಣ್ಣ ತಮ್ಮದಿರ್ಗೆ ಹೇಳ್ತೀವಿ, ನೋಡ್ರ ಗೆಲ್ಸಿದೀವಿ ನನ್ ಮಕ್ಳ. ಈ ಸಲ ಕಪ್ ನಮ್ದೇ.
Thank you.
Sir, Tushar Deshpande last year CSK ಇದ್ದಾಗ ಭಾರಿ ಮಾತಾಡಿದ್ದ. ಈ ಸಲಾನು ಮತ್ತೆ ಹೊಡೆದು ವಾಪಸ್ ಕಳ್ಸಿದೀವಿ. ಅವ್ನ್ ರಿಟೈರ್ ಆಗೋದು ಒಂದೇ ಬಾಕಿ ಅಷ್ಟೇ.
ಈ ಸರಿ ಕಪ್ ನಮ್ದೇನಾ?
ನಮ್ದೇ.
Thank you.
ಬಾಯಿಗೆ ಬರ್ಸೆ ಗೆಲ್ಲದವ್ರು ಯಾವಾಗ್ಲೂ, ಅದನ್ನೇ ಮೇಂಟೈನ್ ಮಾಡಿದಾರೆ ಈ ಸಲಿನು.
ಬೌಲಿಂಗ್ ಚೆನ್ನಾಗಿತ್ತಾ, ಬ್ಯಾಟಿಂಗ್ ಚೆನ್ನಾಗಿತ್ತಾ?
ಬ್ಯಾಟಿಂಗ್ ಚೆನ್ನಾಗಿತ್ತು.
ಎಲ್ಲ ಚೆನ್ನಾಗಿತ್ತಾ? Thank you.
RCB cup, CSK Chippu.
Thank you. Match.
ಈ ಸಲ ಕಪ್ ನಮ್ದೇ, ಕಪ್ ನಮ್ದೇ ಅನ್ನೋತಾರೆ. ಬಟ್ ಆದ್ರೆ ಕಪ್ ಹೊಡಿಲೇಬೇಕು.
ಕಪ್ ಹೊಡಿಲೇಬೇಕು. ಆಲ್ರೆಡಿ 18 ವರ್ಷ ಹೊಡಿತಾರೆ.
ನೋಡೋಣ. 18 ವರ್ಷದಿಂದ ಕಪ್ ಹೊಡೆದಿಲ್ಲ. ಈ ಸಲ ಕಾನ್ಫಿಡೆಂಟ್ ಅವ್ರೆ.
ಮಾಡೋದೆ.
Thank you.